ನಮಸ್ಕಾರ ವೀಕ್ಷಕರೇ, Media Mind twenty four seven YouTube ಚಾನಲ್ಗೆ ಸ್ವಾಗತ.
ಮನುಷ್ಯ ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢವಾಗಿರಲು ಯೋಗ ಅತಿ ಮುಖ್ಯ. ಇಂಥ ಯೋಗವನ್ನು ಪ್ರತಿಯೊಬ್ಬರಿಗೂ ಕಲಿಸುತ್ತಾ ಸಾಧನೆ ಮಾಡುತ್ತಿರುವವರು ಬೆಂಗಳೂರಿನ ಸವಿತಾ ಕುಶಾಲ್ ಅವರು. ಯೋಗದ ಶಿಕ್ಷಕಿಯಾಗಿರುವ ಸವಿತಾ ಕುಶಾಲ್ ನಮ್ಮ ಇವತ್ತಿನ ಲೈಫ್ ಆಫ್ ಸಾಧಕ ವಿಶೇಷ ಕಾರ್ಯಕ್ರಮದಲ್ಲಿ.
ನಮಸ್ತೆ, ನಾನು ಸವಿತಾ ಕುಶಲ್ ಅಂತ ಹೇಳಿ Yoga Teacher. ನಮ್ಮ ತಂದೆ ಹೆಸರು ಬಂದು ತೊಳಚಾ ನಾಯಕ್ ಅಂತ ಹೇಳಿ, ಅಮ್ಮ ಯಮುನಾ. ನನಗೆ ಇಬ್ರು ಅಕ್ಕಂದ್ರು, ಒಬ್ರು ಅಣ್ಣ. ಅಣ್ಣನ ಹೆಸರು ಬಂದು ಶಂಕರ್. ಆ, ಇಬ್ರು ಅಕ್ಕಂದ್ರ ಹೆಸರು ಬಂದು ದೊಡ್ಡವ್ರ ಹೆಸರು ಲಕ್ಷ್ಮಿ, ಎರಡನೇ ಹೆಸರು ಪಾರ್ವತಿ, ಆ, ನಾನು ಮೂರನೇವಳು ಸವಿತಾ ಅಂತ ಹೇಳಿ. ನಮ್ದೆಲ್ಲ ಬಾಲ್ಯ ಹೇಗಿತ್ತು ಅಂತ ಹೇಳಿದ್ರೆ, ನಾನ್ ಚಿಕ್ಕೋಳಿದ್ದಾಗ ನಾನು ಜಾಸ್ತಿ ನೋಡಿರೋದು ಅಂದ್ರೆ ನಮ್ಮ ಅಣ್ಣಂಗೆ ಮತ್ತೆ ಎರಡನೇ ಅಕ್ಕನ್ಗೆ. ದೊಡ್ಡಕ್ಕ ನಮ್ ಜೊತೆ ಇರ್ಲಿಲ್ಲ. ಸೊ ಅಂದ್ರೆ ಅವರು ನಮ್ಮ ಮಾವನ್ ಮನೇಲಿದ್ರು. ನಮ್ ಎರಡನೇ ಅಕ್ಕ ಮತ್ತೆ ನನ್ಗೆ ತುಂಬಾ ಕಿತ್ತಾಟ ಆಗೋದು. ಯಾವ ತರ ಅಂತ ಹೇಳಿದ್ರೆ, ನಾನೇನು ಕೆಲ್ಸ ಮಾಡ್ತಾ ಇರ್ಲಿಲ್ಲ, ಬರೀ ಮಕ್ಳ ಜೊತೆ ಸೇರ್ಕೊಂಡು ಆಟ ಆಡೋದು, ಊರಲ್ಲಿರೋ ಹುಡುಗ್ರನ್ನೆಲ್ಲ ಸೇರ್ಕೊಂಡು ಗೋಲಿ ಆಡೋದಂತೆ, ಮರ್ಕೋತಿ ಆಟ ಆಡೋದು, ಆ ತರ ಆಟ ಆಡ್ತಾ ಇದ್ದೆ. ತುಂಬಾನೇ ಒಂದ್ ತುಂಟಿ ಇದ್ದೆ. ಆಮೇಲೆ ನಮ್ಮಕ್ಕ ಮನೆಗ್ ಬಂದ ತಕ್ಷಣ ನನ್ಗೆ ಹೊಡಿಯೋದು, ಕೆಲ್ಸ ಮಾಡಿಲ್ಲ ಹಾಗೆ ಹೀಗೆ ಅಂತ. ನಮ್ಮಮ್ಮ ಅದನ್ನ ಏ ಏನಕ್ ಹಾಗ್ ಮಾಡ್ತೀಯಾ ಅಂತ ಹೇಳಿ ತುಂಬಾ ಪ್ರೀತಿ ಮಾಡೋರು. ಚಿಕ್ಕೋಳ್ ನಾನೇ ಅಲ್ವಾ, ತುಂಬಾ ಪ್ಯಾಂಪರ್ ಇತ್ತು. ನಮ್ಮ ಅಣ್ಣನೂ ಅಷ್ಟೇ ತುಂಬಾ ಪ್ಯಾಂಪರ್ ಮಾಡೋರು. ಇವಾಗಿಲ್ಲ ನಮ್ಮಣ್ಣ. ಸೊ ಟೂ ಇಯರ್ಸ್ ಬ್ಯಾಕ್ ಅವರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ರು. ಅಪ್ಪ ಬಂದು ಆಯುರ್ವೇದಿಕ್ ಮೆಡಿಸಿನ್ಸ್ ಕೊಡೋರು ನಮ್ ತಂದೆ. ಸೊ ಸುಮಾರು ಜನಗಳಿಗೆ, ಎಷ್ಟು ಜನ ಅಂದ್ರೆ ನಮ್ ಊರಲ್ಲಿ ಎಷ್ಟು ಜನ ಇದ್ರು ಅವರಿಗೆಲ್ಲ ನಮ್ ತಂದೆನೆ ಡಾಕ್ಟರ್ಗಿನ್ನ ಜಾಸ್ತಿ ಆಗಿದ್ರು. ಆಮೇಲೆ ನಮ್ಮನೇಲಿ ಹೆಂಗೆ ಅಂತ ಅಂದ್ರೆ, ಒಂದಿನಕ್ಕೆ ಒಬ್ರು ಊಟ ಮಾಡ್ತಾ ಇರ್ಲಿಲ್ಲ. ಎಷ್ಟೋ ಜನ, ಅದು ಇವಾಗ ಹೇಳ್ತೀವಲ್ಲ, ಕೆಲವ್ರ ಮನೆ ಹೋದ್ರೆ ನೀರ್ ಕೂಡ ಆಫರ್ ಮಾಡಲ್ಲ. ಬಟ್ ನಮ್ ತಂದೆ ತಾಯಿ ನಾವು ಹುಟ್ಟು ಬೆಳ್ದಿರೋದ್ ನೋಡಿದೀವಲ್ಲ, ಪ್ರತಿಯೊಬ್ರು ಬಂದ್ರೆ ಊಟ ಮಾಡದೆ ಕಳಿಸ್ತಾ ಇರ್ಲಿಲ್ಲ ನಮ್ ಮನೇಲಿ. ಆ ಅವಾಗಿಂದಾನೇ ನಾನ್ ತುಂಬಾ ತುಂಟೆ ಆದ್ಮೇಲೆ ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇತ್ತು ನನ್ಗೆ. ಪ್ರತಿಯೊಂದು ಕ್ಲಾಸಲ್ಲೂ ನಾನೇ ಫಸ್ಟ್ ಬರ್ಬೇಕಿತ್ತು, ಆ ತರ ಚಾಲೆಂಜ್ ನನ್ಗೆ. ಆ ಚಿಕ್ಕೋಳಿಂದ ಓದ್ಬೇಕಾದ್ರೆ ಯಾರು ಒಂದ್ ಮಾಸ್ಟರ್ ಏನ್ ಮಾಡೋರು, ಹಿಂಗೊಂದ್ ಲೆಕ್ಕ ಹಾಕ್ಬಿಟ್ಟು ತಿರುಗ್ ನೋಡೋರು, ಸವಿತಾ ಆಯ್ತಾ ಅಂತ ಹೇಳಿ. ಅವ್ರು ಹೇಳಿದ ತಕ್ಷಣ ಬರ್ದು ಆನ್ಸರ್ ಮಾಡಿ ತೋರಿಸ್ತಾ ಇದ್ದೆ. ಆ ತರ ಹುಡುಗಿ ನಾನು.
ನಿಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಬಗ್ಗೆ ತಿಳಿಸುವಿರಾ?
ನಾನು ಪ್ರಾಥಮಿಕ ಶಿಕ್ಷಣ ಬಂದು ಕುರುಬ್ರಳ್ಳಿಲೇ ಆಗಿದ್ದು. ಸೊ ಅದಾದ್ಮೇಲೆ ನಂದು ಹೈಸ್ಕೂಲ್ ಎಲ್ಲ ನಾನ್ ಮಾಡಿದ್ದು ವಾಣಿ ವಿಲಾಸ ಸಾಗರದಲ್ಲಿ. ವಾಣಿ ವಿಲಾಸ ಅಂದ್ರೆ ಬಿವಿಪುರದಲ್ಲಿ. ಸೊ ಅಲ್ಲಿ ಮಾಡಿದೆ ನಾನು ಹೈಸ್ಕೂಲ್ ಎಲ್ಲ. ಅದಾದ್ಮೇಲೆ ನನ್ನ ಡಿಗ್ರಿ ಬಂದು ನಾನು ಮಾಡಿದ್ದು ಫಸ್ಟ್ ಪಿ ಯು ಬಂದು ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿ ಮಾಡಿದೆ.
ಚಿತ್ರದುರ್ಗ. ಅದಾದ ನಂತರ ಪಿ ಯು ಸಿ ಎಲ್ಲ ಬಂದು ತುಮಕೂರಲ್ಲಿ ಸರ್ವೋದಯ ಕಾಲೇಜಲ್ಲಿ ಮಾಡಿದೆ. ಅದಾದ್ಮೇಲೆ ಡಿಗ್ರಿ ಎಲ್ಲ ಬಂದು ಬ್ಯಾಂಗ್ಳೂರಲ್ಲೇ ಮಾಡಿದೆ. ಅದಾದ ನಂತರ ನನಗೆ ನಾನು ಓದ್ತಾ ಇರ್ಬೇಕಾದ್ರೆ ಫ್ರೀಕ್ವೆಂಟ್ ಆಗಿ ನನಗೆ ಹೆಡ್ಏಕ್ ಬರೋದು. ಸೊ ಹಾಗಾಗಿ ನಾನು ಆ, ಈ ಯೋಗಾಗೂ ಜಾಯಿನ್ ಆದೆ ಅದೇ ಟೈಮಲ್ಲಿ. ಯೋಗ ಪ್ಲಸ್ ನನ್ನ ಸ್ಟಡೀಸ್, ಅದು ಎರಡು ಹೆಲ್ಪ್ ಆಯ್ತು ನನಗೆ. ಎಷ್ಟು ಹೆಲ್ಪ್ ಆಯ್ತು ಅಂದ್ರೆ ಬ್ಯಾಕ್ ಏಕ್ ಹೋಯ್ತು, ಹೆಡೇಕ್ ಹೋಯ್ತು. ಆಮೇಲೆ ತುಂಬಾ ಕೋಪಿಸ್ತೆ ನಾನು. ನಮ್ಮನೇಲಿ ಏನಂದ್ರೆ ನನ್ಗೊಂದ್ ಚಿಕ್ಕ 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 ವಿಷಯನು ಇದು ಬೇಕು ಅಂದ್ರೆ ಬೇಕು ಅಷ್ಟೇ. ಆ ಟೈಮಿಗೆ ಕೊಡಿಸ್ಲಿಲ್ಲ ಅಂದ್ರೆ ಎಲ್ಲ ಪುಡಿ ಪುಡಿ, ಮನೇಲಿರೋ ಸಾಮಾನೆಲ್ಲ ಹೊಡೆದಾಕೋದು, ಅಷ್ಟು ಕೋಪ ಬರ್ತಿತ್ತು. ಸೊ ಯೋಗ ಜಾಯಿನ್ ಆದ್ಮೇಲೆ ನನ್ಗೆ ಅದೆಲ್ಲ ಕಡಿಮೆ ಆಯ್ತು. ಅದಾದ್ಮೇಲೆ ನಾನು ವೈ ಎಸ್ ಸಿ ಕೋರ್ಸ್ ಕೂಡ ಮಾಡಿದೆ, ಆ ಯೋಗ ಇನ್ಸ್ಟ್ರಕ್ಟರ್ ಕೋರ್ಸ್ ಅಂತ ಹೇಳಿ ಅದ್ ಮಾಡಿದೆ. ಅದು ಬಂದು ನಮ್ಮ ಕೆಂಪೇಗೌಡ ಏರಿಯಾದಲ್ಲಿ ಎಸ್ ವ್ಯಾಸ ಅವ್ರದ್ದು, ಅದು ನಾನು ಯೋಗದಲ್ಲಿ ಮಾಡಿರೋದು. ನೆಕ್ಸ್ಟ್ ಎಂ ಎಸ್ ಸಿ ಮಾಡ್ತಾ ಇದ್ದೀನಿ, ಡಿಸ್ಟೆನ್ಸ್ ಕೋರ್ಸ್ ಅದು ಗದಗ ಯೂನಿವರ್ಸಿಟಿಯಲ್ಲಿ. ಸೊ ಇವಾಗ ಇಷ್ಟು ಮಾಡಿದೀನಿ, ಎಂ ಎಸ್ ಸಿ ಮಾಡ್ತಾ ಇದ್ದೀನಿ. ಇನ್ನು ಕಲಿಯೋದು ತುಂಬಾ ಇದೆ, ಬಟ್ ಕಲಿತಾ ಇದ್ದೀನಿ ಇನ್ನು.
ನೀವು ಯಾವ ರೀತಿಯ ಯೋಗಾಸನಗಳನ್ನು ಹೇಳಿಕೊಡುತ್ತೀರಾ?
ಯೋಗಾಸನದಲ್ಲಿ ಸಿ ಯೋಗ ಅಂದ್ರೆ ಅಷ್ಟಾಂಗ ಯೋಗ ಅಂತಾನೆ ಹೇಳ್ತೀವಿ. ಅಷ್ಟಾಂಗ yoga, see this is called yoga. ಇವಾಗ ಏನ್ ಮಾಡಿದ್ದಾರೆ ಜನಗಳು, ಬೇರೆ ಬೇರೆ ಎಲ್ಲ ಹೆಸರು ಹೇಳ್ಕೊಂಡು ಏನೇನೋ ಮಾಡಿಸ್ತಾರೆ. ಅಷ್ಟಾಂಗ ಅಂದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇವು ಎಂಟು ಅಂಗಗಳನ್ನ ಹೊಂದಿರುತ್ತೆ, ಅಂದ್ರೆ ಒಳಗೊಂಡಿರುತ್ತೆ. ಆ ಅಂಗಗಳು ಸೇರಿದಾಗ ಮಾತ್ರ ನಾವು ಯೋಗಗಳನ್ನ ಮಾಡ್ಸಕ್ ಸಾಧ್ಯ. ಪ್ರತಿಯೊಂದು ಆಸನ ಮಾಡಿಸ್ಬೇಕಾದ್ರೆ ಸ್ಥಿರವಾಗಿರ್ಬೇಕು, ಸುಖವಾಗಿರ್ಬೇಕು, ಆ ಆ ಕಂಫರ್ಟಬಲ್ ಪೊಸಿಷನ್ ಅನ್ನ ಅನುಭವಿಸ್ಬೇಕು ಅಂತ ಹೇಳ್ತೀವಿ. ಇವಾಗ ಏನ್ ಮಾಡ್ತಾರೆ, ಜೋರ ಮ್ಯೂಸಿಕ್ ಹಾಕೊಂಡು ಕುಣಿಯೋದು ಮಾಡೋದು, that's not a yoga. ಅದು ಯೋಗ ಅಲ್ಲ. ಯೋಗ ನನ್ ಪ್ರಕಾರ ಹೇಳ್ತೀವಲ್ಲ, ಸ್ಥಿರಂ ಸುಖಂ ಆಸನ, ಅದನ್ನೇ ಯೋಗ ಅಂತ ಹೇಳ್ತೀವಿ.
ಇದುವರೆಗೂ ಯಾರ್ಯಾರಿಗೆ ಯೋಗಾಸನ ಕಲಿಸಿಕೊಟ್ಟಿದ್ದೀರಾ?
ಸಿ ಇವಾಗಿನವರೆಗೂ ನಾನೀಗ ಹೇಳ್ಕೊಟ್ಟಿರೋದು ಅಂದ್ರೆ ತುಂಬಾ ಜನ ಇದ್ದಾರೆ, ಒಬ್ರು ಇಬ್ರು ಇಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾನು ಮೊದಲೆಲ್ಲ ಆ ಇದಕ್ ಹೋಗ್ತಾ ಇದ್ದೆ, ಇಲ್ಲಿ ಎಲ್ಲಿ ಗೌರ್ಮೆಂಟ್ ಸೈನ್ಸ್ ಕಾಲೇಜ್ ಇದೆಲ್ಲ ಅಲ್ಲಿ ಹೇಳ್ಕೊಡ್ತಾ ಇದ್ದೆ. ಅದಾದ್ಮೇಲೆ ಕೆಂಪೇಗೌಡ ಕಾಲೇಜಲ್ಲಿ ಹೇಳ್ಕೊಡ್ತಾ ಇದ್ದೆ. ಅದಾದ್ಮೇಲೆ ನಾನ್ ಕಲ್ತಿದ್ದು ಡಾಕ್ಟರ್ ರಾಮರಾವ್ ಅವ್ರ ಹತ್ರ, ನಮ್ ಗುರು ಅವರು. ಆಮೇಲೆ ಕುಮಾರ್ ರೆಡ್ಡಿ ಸರ್ ಕೂಡ ನಮ್ ಗುರು. ಅವ್ರು ಬಂದು ಗವರ್ನಮೆಂಟ್ ಕೆಂಪೇಗೌಡ ಕಾಲೇಜಲ್ಲಿ ಡಾಕ್ಟರ್ ಆಗಿದ್ರು. ಅವ್ರ ಹತ್ರ ನಾನ್ ಕಲ್ತಿದ್ದು, ಎಲ್ಲಿ ಬಸವೇಶ್ವರ ಸ್ಕೂಲಲ್ಲಿ. ಅದು ಕಲ್ತಾದ ನಂತರ ಅಂದ್ರೆ ಮೂರೇ ತಿಂಗಳಲ್ಲಿ ನನ್ಗೆ Yoga Teacher ಆಗಿ ಅವ್ರು ಕೂರ್ಸ್ಬಿಟ್ರು. ಅದಾದ ನಂತರ ನಾನು ಭಾರತಿ ವಿದ್ಯಾಭವನ್ ಹೋದೆ, ಅಲ್ಲಿ ಹೇಳ್ಕೊಡ್ತಾ ಇದ್ದೆ. ಭಾರತಿ ವಿದ್ಯಾಭವನಲ್ಲಿ ಸುಮಾರು ಹದಿಮೂರು ವರ್ಷ ಹೇಳ್ಕೊಟ್ಟೆ. ಅಲ್ಲಿಂದ ನನಗೆ ಗವರ್ನರ್ ಅವರಿಗೆ ಆಫರ್ ಬಂತು, ಆ ರಾಮೇಶ್ವರ್ ಠಾಕೂರ್ ಅವ್ರಿಗೆ ಮತ್ತೆ ಮಾತಾಜಿ ಅವ್ರಿಗೆ ಹೇಳ್ಕೊಡೋಕೆ. ಹಾಗೆ ಅದು ಕಂಟಿನ್ಯೂ ಆಗ್ತಾ ಹೋಗ್ತು.
ರಾಮೇಶ್ವರ್ ಠಾಕೂರ್ ಆಯ್ತು, ಆಮೇಲೆ ಭಾರದ್ವಾಜ್ ಸರ್ ಆಯ್ತು, ಅವ್ರ ಮಿಸ್ಸಸ್ ಆಯ್ತು, ನರ್ಮದಾ ಠಾಕೂರ್ ಅವ್ರಿಗೆ ಹೇಳ್ಕೊಡ್ತಾ ಇದ್ದೆ. ಸೊ ಅದಾದ್ಮೇಲೆ I B M director ಅವ್ರಿಗೆ ಹೇಳ್ಕೊಡ್ತೀನಿ personal class. R N S Shetty ಮನೆಗೆ ಹೋಗ್ತೀನಿ. ಆ ಮತ್ತೆ ಆ ಒರಾಕಲ್ ವೈಸ್ ಪ್ರೆಸಿಡೆಂಟ್ ಅವ್ರಿಗೆ ಹೇಳ್ಕೊಡ್ತೀನಿ. ಸುಮಾರು ಜನ ಇದ್ದಾರೆ. ಇದುವರೆಗೂ ಹೇಳೋ ಅಂದ್ರೆ ಕೌಂಟ್ಲೆಸ್ ಇದ್ದಾರೆ ನನಗೆ ಸ್ಟೂಡೆಂಟ್ಸ್. ಇವಾಗ ಗೋಲ್ಡ್ ಜಿಮ್ ಅಲ್ಲೂ ಹೇಳ್ಕೊಡ್ತೀನಿ, ಆ ಬಿ ವಿ ಎಸ್ ಸಂಘದಲ್ಲಿ ಹೇಳ್ಕೊಡ್ತೀನಿ. ಆ ತುಂಬಾ ಜನ ಇದ್ದಾರೆ. ಯೋಗ ಅಂದ್ರೆ ನಾನು ಹೇಳ್ತಿದ್ದೀನಲ್ಲ, ಸಿಕ್ಕಾಪಟ್ಟೆ ತುಂಬಾ ಜನ ಹೇಳ್ಕೊಟ್ಟಿದ್ದೀನಿ.
ಮನುಷ್ಯ ಆರೋಗ್ಯವಾಗಿರಲು ಯೋಗದ ಪಾತ್ರವೇನು?
ಸಿ, ಈಗಿನ ಕಾಲದಲ್ಲಿ, ಇವಾಗಿನ ಸ್ಟ್ರೆಸ್ ಜೀವನದಲ್ಲಿ ಅಂದ್ರೆ ತುಂಬಾನೇ ಸ್ಟ್ರೆಸ್ ಇದೆ ನಮ್ ಲೈಫ್ ಅಲ್ಲಿ. ಚಿಕ್ಕ ಚಿಕ್ಕ ವಿಷಯಕ್ಕೂ ಮನೇಲಿ ಜಗಳ, ಸ್ಟ್ರೆಸ್. ಸಿ, ಯೋಗ ಮಾಡೋದ್ರಿಂದ ಮಾನಸಿಕವಾಗಿ ಮತ್ತೆ ಆ, ದೈಹಿಕವಾಗಿ ಎರಡು ಸ್ಟೇಬಲ್ ಆಗಿರ್ತಾರೆ ಜನ. ಯಾವುದೇ ರೀತಿ ತೊಂದ್ರೆ ಬರಲ್ಲ. ಮಾನಸಿಕವಾಗಿ ಅವರು ಸ್ಟ್ರಾಂಗ್ ಇರ್ತಾರೆ. ಯೋಗ ಮಾಡೋದ್ರಿಂದ ಯಾವುದೇ ರೀತಿ ನೆಗೆಟಿವ್ ಥಿಂಕ್ ಮಾಡಲ್ಲ, ಪಾಸಿಟಿವ್ ಆಗಿರ್ತಾರೆ. ಆ, ಅದೇ ಹೇಳೋದು, ಯೋಗ ಮಾಡಿದ್ರೆ ಯೋಗ ಮಾಡೋದ್ರಿಂದಾನೇ ತುಂಬಾ ಖುಷಿಯಾಗಿರ್ತೀರಾ ಅಂತ ಹೇಳ್ತೀನಿ.
ನಿಮ್ಮ ನಿತ್ಯದ ಆಹಾರ ಶೈಲಿ ಹೇಗಿದೆ?
ನನ್ನ ರುಟೀನ್ ಬಂದು ನಾನು ಏಳೋದು ನಾಲ್ಕೂವರೆಗೆ. ಎದ್ದು ನನ್ನ ಸ್ನಾನ ಗಿನ ಮಾಡಿ ದೇವ್ರ ಪೂಜೆ ಮಾಡ್ಬಿಟ್ಟು ಮನೇಲಿ ಬ್ರೇಕ್ಫಾಸ್ಟ್ ಮಾಡಿ ನಾನು ಯೋಗ ಹೊರಡ್ತೀನಿ. ಐದೂವರೆಯಿಂದ ಆರೂವರೆ ಕ್ಲಾಸ್ ಇರುತ್ತೆ, ಮತ್ತೆ ಆರೂವರೆಯಿಂದ ಏಳುವರೆ ಕ್ಲಾಸ್ ಇರುತ್ತೆ, ಏಳುವರೆಯಿಂದ ಎಂಟೂವರೆ ಕ್ಲಾಸ್ ಇರುತ್ತೆ. ಟಿಲ್ ಏಟ್ ಥರ್ಟಿ ನೈನ್ ವರೆಗೂ ನಾನು ಬ್ಯುಸಿ ಇರ್ತೀನಿ. ಅದಾದ ನಂತರ ನನ್ನದೇ ಆದ ನಾನು ಏರೋಬಿಕ್ಸ್ ಕ್ಲಾಸು ಹೋಗ್ತೀನಿ, ಹಾಗೆ ಸೋಷಿಯಲ್ ವರ್ಕ್ ಮಾಡ್ತೀನಿ.
ಸಾಮಾಜಿಕ ಕಾರ್ಯಗಳಲ್ಲಿ ನಿಮ್ಮನ್ನು ಹೇಗೆ ತೊಡಗಿಸಿಕೊಂಡಿದ್ದೀರಾ?
ಸಿ, ನಮ್ದು ಸಂಘಟನೆ ಸಂಘಟನೆಗಳಿದೆ. ಸ್ತ್ರೀ ಶಕ್ತಿ ಸಂಘ, ಸ್ತ್ರೀ ಶಕ್ತಿ ಸಂಘದಲ್ಲಿ ನಾನು ಸೆಕ್ರೆಟರಿ ಆಗಿದ್ದೀನಿ. ಆಮೇಲೆ ಲವ್ ಇಂಡಿಯಾದಲ್ಲಿ ಸೆಕ್ರೆಟರಿ ಆಗಿದ್ದೀನಿ. Love India, that is a trust, ಅದು ಕೂಡ ಟ್ರಸ್ಟ್, ಅದಕ್ಕೋಸ್ಕರ ಕೂಡ ಕೆಲಸ ಮಾಡ್ತಾ ಇದ್ದೀನಿ.
ಸಿನಿಮಾ ರಂಗದಲ್ಲೂ ನಿಮ್ಮನ್ನು ಗುರುತಿಸಿಕೊಂಡಿದ್ದೀರಾ?
ಹೌದು, ಸಿನಿಮಾ ರಂಗದಲ್ಲೂ ನಾನು ಗುರುತಿಸ್ಕೊಂಡಿದ್ದೀನಿ. ಇದಕ್ಕೆ ಗುರುತಿಸ್ಕೊಳ್ಳೋದಕ್ಕೆ ಕಾರಣ ಏನಂದ್ರೆ, ನಾನು ಮೊದಲು ಉದಯ ಟಿವಿನಲ್ಲಿ ಅಕ್ಷರಮಾಲೆ ಅಂತ ಬರೋದು. ಆ ಅಕ್ಷರಮಾಲೆಗೆ ಹೋದಾಗ I won the first place. ಅಲ್ಲಿ ಫಸ್ಟ್ ಪ್ಲೇಸ್ ಬಂತು ನಂಗೆ, I win ಆದೆ. ಅದಾದ್ಮೇಲೆ ಅಲ್ಲಿಂದ ಸುನೀಲ್ ದತ್ ಅಂತ ಹೇಳಿ ಮ್ಯೂಸಿಕ್ ಡೈರೆಕ್ಟ್ರು ಜನರಲಿ ಹೇಗೆ ಕೇಳಿದ್ರು, ಮೇಡಮ್ ನೆಕ್ಸ್ಟ್ ನಾವು ಒಂದ್ ಮೂವಿ ಮಾಡ್ತಾ ಇದೀವಿ, ಮಾಡ್ತೀರಾ, ಮಗಳ ರೋಲ್ ಇದೆ, ಬ್ಯಾಂಕ್ ಜನಾರ್ದನ್ ಮಗಳ ರೋಲು ಅಂತ ಕೇಳಿದ್ರು. ನಾನ್ ಸುಮ್ನೆ ಹೇಳ್ತಾ ಇರ್ಬೋದು ಅನ್ಕೊಂಡೆ, ಬಟ್ ಅವ್ರು ನೋಡಿದ್ರೆ next day morning six o'clock call ಮಾಡಿ, ಮೇಡಮ್ ಶೂಟ್ ಇದೆ ಬನ್ನಿ ಅಂತ. Then I went to shooting. ಅದೇ ಅವಳೇ ನನ್ ಹುಡುಗಿ ಫಸ್ಟ್ ಮೂವಿ ನಂದು. ಅದ್ರಲ್ಲಿ ಬ್ಯಾಂಕ್ ಜನಾರ್ದನ್ ಮಗಳ ರೋಲ್ ಮಾಡಿದೆ. ಅದಾದ್ಮೇಲೆ ಶ್ರೀರಸ್ತು ಶುಭಮಸ್ತು ಮಾಡಿದೆ ರಮೇಶ್ ಅರವಿಂದ್ ಅವ್ರ ಜೊತೆ. ತರೀಕೆರೆ ಮೇಲೆ ಮಾಡಿದೆ ಸಾಧು ಕೋಕಿಲ ಮತ್ತೆ ಉಮೇಶ್ ಸರ್ ಜೊತೆ, ಅದೇ ಹೀರೋಯಿನ್ ಅಕ್ಕನ್ ರೋಲ್ ಅದ್ರಲ್ಲಿ. ಆ, ಆಮೇಲೆ ಇತಿಹಾಸ ಸೀರಿಯಲ್ ಬಂದು ಇತಿಹಾಸ ಬಾಲಾಜಿ ಟೆಲಿಫಿಲಿಮ್ಸ್ ಅವ್ರದ್ದು ಸಂತಪ್ತ ಕೇಟ ಸುಮಾರು ಸೀರಿಯಲ್ಸ್ ಮಾಡಿದೆ. ಮೂವೀಸ್ ತುಂಬಾ ಮಾಡಿದೆ. ಅದಾದ್ಮೇಲೆ ಇವಾಗ ಸ್ವಲ್ಪ ಬ್ರೇಕ್ ತಗೊಂಡಿದ್ದೀನಿ. ಒಳ್ಳೆ ಚಾನ್ಸ್ ಬಂದ್ರೆ ಮಾಡ್ತೀನಿ ಖಂಡಿತ.
ನಿಮ್ಮ ಮುಂದಿನ ಕನಸುಗಳೇನು?
ಮುಂದಿನ ಕನಸು ನನಗೇನ್ ಅನ್ಸುತ್ತೆ ಅಂದ್ರೆ, ಪ್ರತಿಯೊಬ್ಬರ ಮನೆಯಲ್ಲೂ ಯೋಗ ಎಲ್ಲರೂ ಮಾಡ್ಬೇಕು. ಯೋಗ ಮುಕ್ತ ರೋಗ ಮುಕ್ತ ಅಂತ ಹೇಳಿ ಪ್ರತಿಯೊಬ್ರು ಯೋಗ ಮಾಡ್ಬೇಕು ಅಂತ ನಾನು ಬಯಸ್ತೀನಿ. ಆಮೇಲೆ ಎಲ್ಲರೂ ಏನು ಟೆನ್ಷನ್ ಫ್ರೀ ಲೈಫ್ ಲೀಡ್ ಮಾಡ್ಬೇಕು ಅಂತ ಬಯಸ್ತೀನಿ.
ಯಾರಿಗಾದರೂ ಕೃತಜ್ಞತೆ ಹೇಳಲು ಬಯಸುವಿರಾ?
ಕೃತಜ್ಞತೆ ಅಂದ್ರೆ ಸಿ ನನಗೆ ನನ್ನ ಲೈಫಲ್ಲಿ ಕೃತಜ್ಞತೆ ಹೇಳೋದೇ ನಮ್ಮ ಮೊಟ್ಟ ಮೊದಲನೇದಾಗಿ ನನ್ನ ತಾಯಿಗೆ ಮತ್ತೆ ನಮ್ಮ ತಂದೆಗೆ, ಅದಾದ್ಮೇಲೆ ನನ್ನ ಅಕ್ಕಂದಿರಿಗೆ, ಅಕ್ಕ, ನಮ್ಮ ಅಣ್ಣ, ನಮ್ಮ ಭಾವಂದ್ರು ಅವರಿಗೆ, ಮತ್ತೆ ನನ್ನ ಇವಾಗ ಫ್ಯೂಚರ್ ಅಲ್ಲಿ ಯಾರೇ ಯೋಗ ಮಾಡ್ತಿದಾರಲ್ಲ ಎಲ್ಲಾ ಸ್ಟೂಡೆಂಟ್ಸ್ಗೂ ನಾನು ಕೃತಜ್ಞತೆ ಹೇಳಕ್ ಬಯಸ್ತೀನಿ. ಎಲ್ಲಾರು ಸಿಕ್ಕಿರೋರು ತುಂಬಾನೇ ಒಳ್ಳೆಯವ್ರಿದ್ದಾರೆ. ಲೈಕ್ ಏನೋ ಅವ್ರಿಗೇನ್ ಸ್ಟೂಡೆಂಟ್ಸ್ ಅಂತ ಹೇಳಕ್ ಆಗಲ್ಲ ನಾವು, ಅಷ್ಟು ಒಳ್ಳೆಯವ್ರಿದ್ದಾರೆ ಎಲ್ಲಾರು. ಎಲ್ಲಿ ಹೋದ್ರು ನಂಗೆ ತುಂಬಾ ಒಳ್ಳೆ ಸ್ಟೂಡೆಂಟ್ಸ್ ಇದ್ದಾರೆ. That is my fate actually. ತುಂಬಾ ಅದೇ lucky, I am a very lucky person. ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ, ಎಲ್ಲಾರು ಯೋಗ ಮಾಡಿ, ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಫಿಟ್ ಆಗಿರಿ ಅಂತ ಹೇಳಕ್ ಬಯಸ್ತೀನಿ. Thank you so much.